ದೇಶದ್ರೋಹಿ ವೈರಸ್ ಇದು, ಕ್ಯಾನ್ಸರ್ ಇದು. ಇದನ್ನ ಬಚಾವ್ ಮಾಡೋ ಸಲುವಾಗಿ ಇವತ್ತಿನ ಈ ಆಡಳಿತದ ಪಕ್ಷ ಮುಸ್ಲಿಂ ತುಷ್ಟೀಕರಣದಿಂದ, ಮುಸ್ಲಿಮರ ಮತದೃಷ್ಟಿಯಿಂದ ಅವರನ್ನು ಇನ್ನೂವರೆಗೆ ಯಾರನ್ನೂ ಬಂಧಿಸಿಲ್ಲ. ಸುಮ್ಮನೆ ಎನ್ಕ್ವೈರಿ ಮಾಡುವಂತ ಒಂದು ನಾಟಕ ಆಡ್ತಾ ಇದ್ದಾರೆ. Nasir Hussain ರಾಜ್ಯಸಭಾ ಮೆಂಬರ್, ಇವತ್ತು ಅವರ ಅವರ ಮಾತುಗಳು ನೋಡಿದ್ರೆ ಅಯೋಗ್ಯ ಮಾತುಗಳು. ಮೊದಲನೇ ಕೇಸ್ ಅವ್ರ ಮೇಲೆ ಹಾಕಬೇಕು. ಇಪ್ಪತ್ತೆರಡು ಜನರಿಗೆ ಅವರು ಪಾಸನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಇಪ್ಪತ್ತು ಜನ ಮುಸ್ಲಿಮರಿದ್ದಾರೆ, ಇಬ್ಬರೇ ಇಬ್ಬರು ಹಿಂದೂಗಳಿದ್ದಾರೆ. ಅವ್ರು ಯಾರು ಅಂತ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಇಷ್ಟು ದೊಡ್ಡ ಎಫ್ ಎಸ್ ಎಲ್ ವರದಿ ಅದು ಇದು ಮಾಡೋ ಅವಶ್ಯಕತೆನೇ ಇಲ್ಲ, ಈಸಿಲಿ ಗೊತ್ತಾಗತ್ತೆ. ಇದಕ್ಕೆಲ್ಲದಕ್ಕೂ ಕಾರಣ ನಮ್ಮ ಪೊಲೀಸ್ ಇಲಾಖೆಯವರನ್ನ ಕೈ ಕಟ್ಟುತ್ತಾರೆ, ಬಾಯಿ ಮುಚ್ಚಿಸ್ತಾರೆ. ಕರ್ನಾಟಕದ ಪೊಲೀಸ್ ಇಲಾಖೆ ಸಮರ್ಥವಾಗಿದೆ. ಇಪ್ಪತ್ನಾಲ್ಕು ಗಂಟೆ ಒಳಗಡೆಗೆ ಇಂಥ ಪ್ರಕರಣಗಳನ್ನು ಒದ್ದು ಹೊರಗಡೆ ತಂದಂತ ನಮ್ಮ ಸಮರ್ಥ ಇರುವಂತಹ ಕರ್ನಾಟಕದ ಪೊಲೀಸ್ ಇಲಾಖೆಯವರಿಗೆ ಇವತ್ತುವರೆಗೂ ಕೈ ಕಟ್ತಾ ಇದ್ದಾರೆ, ಹಾಗೆ ದಿಕ್ಕು ತಪ್ಪಿಸುವಂತ ಪ್ರಕ್ರಿಯೆ ಮಾಡ್ತಾ ಇದ್ದಾರೆ. ಇದು ಆಗಬಾರದು ಅಂತನ್ನುವಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ.